Hello students, welcome to RHChemistry. ಈ ಒಂದು ವಿಡಿಯೋದಲ್ಲಿ ನಾನು KEA ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈ ಒಂದು ವಿಡಿಯೋ ಅಥವಾ ನಮ್ಮ ಒಂದು ಭಾವನೆಗಳು KEA ತನಕ ಮುಟ್ಟಿಬಿಟ್ಟು, ಸೊ ನಾನು ಈಗ ಹೇಳೋ ಅಂಥದ್ದು ಆದಷ್ಟು ಬೇಗ ಆದರೆ ಸೊ ಬಹಳ ಸಂತೋಷ. ಯಾಕೆ ಅಂತಂದರೆ ಇವತ್ತು ನಾನು ಹೇಳೋದಕ್ಕೆ ಹೊರಟಿರೋ ಅಂಥದ್ದು ರೀಫಂಡ್ ಅಮೌಂಟ್. ಸೊ ಬಹಳ ಜನ ವಿದ್ಯಾರ್ಥಿಗಳು ಮೆಸೇಜ್ ಮಾಡ್ತಾ ಇದ್ದಾರೆ, ಬಹಳಷ್ಟು ಜನ ಪೇರೆಂಟ್ಸ್ಗಳು ಕಾಲ್ ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿರೋ ಹಾಗೆ ಇದು ಲಾಸ್ಟ್ ಇಯರ್ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂಥ ವಿಡಿಯೋ. ನಿಮಗೆಲ್ಲ ಗೊತ್ತಿರೋ ಹಾಗೆ ಫಸ್ಟ್ ರೌಂಡಿಂದ ಸೆಕೆಂಡ್ ರೌಂಡಿಗೆ ಹೋಗಬೇಕಾದ್ರೆ ಫಸ್ಟ್ ರೌಂಡಲ್ಲಿ ನಿಮಗೆ ಮೆಡಿಕಲ್ ಸೀಟು ಸಿಗಲಿಲ್ಲ ಅಂತಂದರೆ 1 ಲಕ್ಷ ರೂಪಾಯಿಯನ್ನು ಕಾಷನ್ ಡಿಪಾಸಿಟ್ ಅಂತ ಹೇಳಿ ತೊಗೊಂಡಿದ್ರು. ಸೆಕೆಂಡ್ ರೌಂಡಿಂದ ಮಾಪಪ್ ರೌಂಡಿಗೆ ಹೋಗಬೇಕಾದ್ರೆ ಅಥವಾ ಸ್ಟ್ರೇ ವೇಕೆನ್ಸಿ ರೌಂಡಿಗೆ ಹೋಗಬೇಕಾದ್ರೆ ಮೆಡಿಕಲ್ ಕೋರ್ಸ್ ಫೀಸ್ ಡಿಪಾಸಿಟ್ ಅಂತ ಹೇಳಿ ತೊಗೊಂಡಿದ್ರು. ಸೊ ನೀವು 1.5 ಲಕ್ಷ ಆ ಫೀಸಿಗೆ ಅಂದರೆ ಗೌರ್ಮೆಂಟ್ ಇನ್ ಪ್ರೈವೇಟ್ಗೆ ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ 1.5 ಲಕ್ಷವನ್ನು ಕಟ್ಸ್ಕೊಂಡಿದ್ರು. ಸೊ ಪ್ರೈವೇಟ್ ಇನ್ ಪ್ರೈವೇಟ್ಗೆ ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ 12 ಲಕ್ಷವನ್ನು ಕಟ್ಸ್ಕೊಂಡಿದ್ರು. ಅದಕ್ಕಿಂತ ಜಾಸ್ತಿ ಅಮೌಂಟಿಗೆ ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ 20 ಲಕ್ಷ, 25 ಲಕ್ಷವನ್ನು KEA ಅವರು ಕಟ್ಸ್ಕೊಂಡಿದ್ರು. ಸೊ ಹೀಗೆ ಕಟ್ಸ್ಕೊಂಡಂತಹ ದುಡ್ಡನ್ನು ಆಲ್ಮೋಸ್ಟ್ ನನಗೆ ಒಂದು ಗೊತ್ತಿರೋ ಪ್ರಕಾರ 60 to 70% ವಿದ್ಯಾರ್ಥಿಗಳಿಗೆ ಆಲ್ರೆಡಿ ರೀಫಂಡ್ ಮಾಡಿದ್ದಾರೆ. ಇದೊಂದು ಖುಷಿಯ ವಿಚಾರ. ಇದಕ್ಕೋಸ್ಕರ KEA ಅವರಿಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದರೆ ಇನ್ನು ಉಳಿದಂತಹ ಏನು 20ರಿಂದ 30% ವಿದ್ಯಾರ್ಥಿಗಳು ಇದ್ದಾರೆ, ಅವರಿಗೆ ಇನ್ನೂ ಕೂಡ ರೀಫಂಡ್ ಬಂದಿಲ್ಲ. KEA ಅವರು ದಯವಿಟ್ಟು ನಮ್ಮ ಪಾಲಕರ ತ್ರಾಸನ್ನು, ಕಷ್ಟವನ್ನು ಅರ್ಥ ಮಾಡ್ಕೊಳ್ಬೇಕು. ಎಷ್ಟೋ ಜನ ವಿದ್ಯಾರ್ಥಿಗಳು 12 ಲಕ್ಷಗಟ್ಟಲೆ ದುಡ್ಡನ್ನು, ಗೊತ್ತಿರಲಿ, 12 ಲಕ್ಷಗಟ್ಟಲೆ ದುಡ್ಡನ್ನು ಬೇರೆ ಬೇರೆ ಕಡೆಯಿಂದ ಬಡ್ಡಿಗೆ ತಂದುಬಿಟ್ಟು ಅದರ ಒಂದು ಇಂಟ್ರೆಸ್ಟನ್ನು ಈಗ ಕಟ್ತಾ ಇದ್ದಾರೆ. KEA ಅವರು ದಯವಿಟ್ಟು ನಮ್ಮ ವಿದ್ಯಾರ್ಥಿಗಳ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳಿ, ವಿದ್ಯಾರ್ಥಿಗಳಿಗಿಂತ ಅವರ ಪಾಲಕರ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳಿ. ಸೀಟು ಸಿಗಲಿಲ್ಲ, ಸೊ ಕಡಿಮೆ ಮಾರ್ಕ್ಸ್ ಇರೋದಕ್ಕೆ. ಎರಡನೇದಾಗಿ ಕೊಟ್ಟಿರುವಂಥ 12 ಲಕ್ಷ ರೂಪಾಯಿ ಅಥವಾ 1.5 ಲಕ್ಷ ರೂಪಾಯಿ ನಮಗೆ ವಾಪಸ್ ಕೂಡ ಬಂದಿಲ್ಲ. ಸೊ ಎಷ್ಟೆಷ್ಟೋ ಕಷ್ಟಪಟ್ಟು ಸೀಟ್ ಸಿಗ್ಬೋದು ಅನ್ನೋ ಒಂದು ಕಾರಣದಿಂದ ಬೇರೆ ಬೇರೆ ಕಡೆ ಸಾಲವನ್ನು ಮಾಡಿಬಿಟ್ಟು ನಮ್ಮ ಪಾಲಕರು ದುಡ್ಡನ್ನು ಕಟ್ಟಿದ್ದಾರೆ. ಸೊ ಅದನ್ನು ಆದಷ್ಟು ಬೇಗ ರೀಫಂಡ್ ಮಾಡುವಂತಹ ಕೆಲಸ, ಜವಾಬ್ದಾರಿ KEA ಅವರ ಕಡೆಯಿಂದ ಆಗಬೇಕು. ಸೊ ಡೆಫಿನೆಟ್ಲಿ KEA ಅವರು ಸ್ವಲ್ಪ ದಿನದ ಹಿಂದೆ, ಆಲ್ಮೋಸ್ಟ್ ಒಂದು ತಿಂಗಳಾಗಿರ್ಬೋದು, ಪೇಪರಿನಲ್ಲಿ ಒಂದು ಪಾಯಿಂಟನ್ನು ಮೆನ್ಷನ್ ಮಾಡಿದರು. ಸೊ ಯಾರ್ಯಾರು MCC fourth ರೌಂಡಿಗೆ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಆವಾಗ ಅವರಿಗೆ ಅಲ್ಲಿ ದುಡ್ಡಿನ ಅವಶ್ಯಕತೆ ಬೀಳ್ತದೆ, ಅದಕ್ಕಾಗಿ ಆಲ್ರೆಡಿ ರೀಫಂಡ್ ಮಾಡ್ತಾ ಇದ್ದೀವಿ ಅಂಥೇಳಿ ಆಲ್ರೆಡಿ ಬಹಳಷ್ಟು ವಿದ್ಯಾರ್ಥಿಗಳಿಗೆ ರೀಫಂಡ್ ಮಾಡಿದ್ದಾರೆ. ಆದರೆ ಯಾರ್ಯಾರ ಇದರಲ್ಲಿ ಪಾಲಕರ ತಪ್ಪುಗಳು ಇರಬಹುದು, ಇಲ್ಲ ಅಂತ ಹೇಳೋದಿಲ್ಲ. ಹೇಗೆ ತಪ್ಪಾಗಿರ್ತದೆ?
ರೀಫಂಡ್ ಮಾಡೋದಕ್ಕೆ ಒಂದು ಅಕೌಂಟ್ ನಂಬರ್ ಮತ್ತು IFSC ಕೋಡನ್ನು ಪಾಲಕರು ಪ್ರೊಡ್ಯೂಸ್ ಮಾಡಬೇಕು, ಹೌದಾ? ಸೊ ಅದನ್ನು ಅಪ್ಲಿಕೇಶನ್ ಹಾಕುವಂಥ ಸಮಯದಲ್ಲಿ ರೀಫಂಡ್ ಅಮೌಂಟ್ಗೆ ಒಂದು ಲಿಂಕ್, ಅಂದರೆ IFSC code ಮತ್ತು ಅಕೌಂಟ್ ನಂಬರ್ನ ಹಾಕೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಅದರ ಜೊತೆಗೆ ಆಪ್ಷನ್ ಎಂಟ್ರಿಯನ್ನು ಮಾಡುವಂಥ ಸಂದರ್ಭದಲ್ಲೂ ಕೂಡ ಫಸ್ಟ್ ಟೈಮ್ ನೀವೇನು ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ತೀರಿ, ಸೊ ಸೀಕ್ರೆಟ್ ಕೀಯನ್ನು ಯೂಸ್ ಮಾಡಿಬಿಟ್ಟು ಆವಾಗಲೂ ಕೂಡ ಪಾಲಕರಿಗೆ ಒಂದು ಲಿಂಕನ್ನು ಕೊಟ್ಟಿದ್ರು, ಅದರಲ್ಲಿ ಅವರ ಅಕೌಂಟ್ ಡೀಟೇಲ್ಸನ್ನು ಆ್ಯಡ್ ಮಾಡೋದಕ್ಕೆ. ಸೊ ಹೀಗೆ ಆಲ್ಮೋಸ್ಟ್ ಎಲ್ಲರೂ ಆ್ಯಡ್ ಮಾಡಿದ್ದಾರೆ. ಬಟ್ ಮಾಡಬೇಕಾದ್ರೆ ಎಲ್ಲೋ ಒಂದು ಸ್ಮಾಲ್ ಮಿಸ್ಟೇಕ್ ಅಕೌಂಟ್ ನಂಬರಲ್ಲಾಗಿರ್ಬೋದು, IFSC ಕೋಡಲ್ಲಾಗಿರ್ಬೋದು, ಇದು ಪಾಲಕರ ಸ್ಟೂಡೆಂಟ್ಗಳ ಕಡೆಯಿಂದ ಆಗಿರಬಹುದು. ಆದರೆ KEA ಅವರು ಏನು ಹೇಳಿದರು ಒಂದು ಪೇಪರ್ ಸ್ಟೇಟ್ಮೆಂಟಲ್ಲಿ ಅಂತ ಅಂದರೆ, ಸೊ ಈ ರೀತಿಯಾಗಿ ಯಾವ ಯಾವ ವಿದ್ಯಾರ್ಥಿಗಳಿಗೆ ರೀಫಂಡ್ ನಮ್ಮ ಕಡೆಯಿಂದ ಆಗಿಲ್ಲ ಅಂತಹ ಎಲ್ಲ ವಿದ್ಯಾರ್ಥಿಗಳ ಒಂದು ಲೀಸ್ಟನ್ನು KEA ವೆಬ್ಸೈಟ್ನಲ್ಲಿ ಆದಷ್ಟು ಬೇಗ ಒಂದು ವಾರ 15 ದಿನದೊಳಗೆ ಬಿಡ್ತೀವಿ. ಅಂತಹ ವಿದ್ಯಾರ್ಥಿಗಳಿಗೆ ರೀಫಂಡ್ ಲಿಂಕನ್ನು ಕೂಡ ಬಿಡ್ತೀವಿ. ಅದರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಮತ್ತು ಪಾಲಕರು ಯಾರ್ಯಾರಿಗೆ ರೀಫಂಡ್ ಬಂದಿಲ್ಲ ಅಂಥವರು ತಮ್ಮ IFSC code ಮತ್ತು ಅಕೌಂಟ್ ನಂಬರನ್ನು ಕರೆಕ್ಟಾಗಿ ನಮೂದಿಸಬೇಕು ಅಂತ ಹೇಳಿದರು. ಬಟ್ ಇದು ಆಲ್ಮೋಸ್ಟ್ ಒಂದು ತಿಂಗಳಾಯಿತು, ಒಂದೂವರೆ ತಿಂಗಳಾಯಿತು. ಅದು ಅಲ್ಲದೆ KCET 2025ಗೆ ಸಂಬಂಧಪಟ್ಟ ಹಾಗೆ ಇನ್ನೇನು ಅಪ್ಲಿಕೇಶನ್ ಫಾರ್ಮ್ ಕೂಡ ಬರೋ 23 ಜನವರಿಯಿಂದ ರಿಲೀಸ್ ಆಗುವಂಥದ್ದು ಕೂಡ ಬಂದಾಯಿತು. ಆದರೂ ಕೂಡ ನಮ್ಮ ವಿದ್ಯಾರ್ಥಿ ಮತ್ತು ಪಾಲಕರಿಗೆ ಅವರು ಕಟ್ಟಿರುವಂತಹ ದುಡ್ಡು 30 to 40% ವಿದ್ಯಾರ್ಥಿಗಳಿಗೆ ಬಂದು ಮುಟ್ಟಿಲ್ಲ. ಸೊ ಅದಕ್ಕೆ ದಯವಿಟ್ಟು KEA ಅವರಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಸಕಲ ಪಾಲಕರ ಒಂದು ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ನಮ್ಮ ಪಾಲಕರ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಅವರು ದುಡ್ಡು ಏನೋ ಎಕ್ಸೆಸ್ ಆಗಿ ದುಡ್ಡು ದುಡಿದಿದ್ದು ಅಥವಾ ಎಲ್ಲೋ ಇಟ್ಕೊಂಡಿದ್ದು ಅವರದೇ ದುಡ್ಡನ್ನು ಕೊಟ್ಟಿಲ್ಲ, 12 ಲಕ್ಷ 1.5 ಲಕ್ಷ ಅಂಥೇಳಿ ಗೊತ್ತಿರಲಿ. ಎಲ್ಲೆಲ್ಲೋ ದೂರ ದೂರ ಕಡೆ ಬೇರೆ ಬೇರೆ ಸಂಬಂಧಿಕರಿಂದ, ಬೇರೆ ಬೇರೆ ಬ್ಯಾಂಕುಗಳಿಂದ, ಬೇರೆ ಬೇರೆ ಫೈನಾನ್ಸ್ಗಳಿಂದ ದುಡ್ಡನ್ನು ತೆಗೆದುಕೊಂಡು ಬಂದು ಅದಕ್ಕೆ 10%, 15%, 20% ಬಡ್ಡಿಯನ್ನು ಕಟ್ತಾ 12 ಲಕ್ಷ ಇಲ್ಲ 1.5 ಲಕ್ಷ, 20 ಲಕ್ಷ ದುಡ್ಡನ್ನು ಕಟ್ಟಿದ್ದಾರೆ. ಅಂತಹ ವಿದ್ಯಾರ್ಥಿಗಳ ದುಡ್ಡು ಆದಷ್ಟು ಬೇಗ ಅವರಿಗೆ ವಾಪಸ್ ಬರೋ ಹಾಗೆ ಆಗಲಿ. ಸೊ ನೀವೆಲ್ಲ ನೋಡಿ, KEA ವೆಬ್ಸೈಟ್ನಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ KEA ವೆಬ್ಸೈಟ್ನಲ್ಲಿ 2023ಕ್ಕೆ ಸಂಬಂಧಪಟ್ಟ ಹಾಗೆ, ಇದು KEA website ಅಲ್ವಾ, ಇದರಲ್ಲಿ ನೋಡಿ ನಿಮಗೆ ಕಾಲೇಜ್ ಪೋರ್ಟಲ್ ಶುಲ್ಕ ಮರುಪಾವತಿ ಅಂತ ಇದೆ. ಇದರಲ್ಲಿ ನೋಡಿದರೆ ನೋಡಿ UGC 2023 ಮರುಪಾವತಿ ಲಿಂಕ್ ಅಂತ ಇದೆ, UGNEET 2023 ಮರುಪಾವತಿ ಲಿಂಕ್ ಅಂತ ಇದೆ. ಇದು 2023ಗೆ ಸಂಬಂಧಪಟ್ಟಂಗೆ ಕೊಟ್ಟಿದೆ. ಇದೇ ರೀತಿ ವಿದ್ಯಾರ್ಥಿಗಳ ಒಂದು ಲೀಸ್ಟನ್ನು ಕೊಟ್ಟುಬಿಟ್ಟು ಯಾವ್ಯಾವ ವಿದ್ಯಾರ್ಥಿಗಳದ್ದು ಮಿಸ್ಟೇಕ್ ಆಗಿದೆ ಅಂತಹ ವಿದ್ಯಾರ್ಥಿಗಳಿಗೆ ಹೀಗೆ ಒಂದು ಲಿಂಕನ್ನು ಆದಷ್ಟು ಬೇಗ ಕೊಡಿ. ನಾವೇನು ಬೇರೆಯವರ ದುಡ್ಡನ್ನು ಕೇಳ್ತಾ ಇಲ್ಲ, ನಾವು ನಮ್ಮ ದುಡ್ಡನ್ನು ನಾವು ಕಷ್ಟಪಟ್ಟು ದುಡಿದು ಮಕ್ಕಳಿಗೆ ಸೀಟ್ ಸಿಗಬಹುದು ಅನ್ನೋ ಒಂದು ಆಸೆಯಿಂದ ಡೆಪಾಸಿಟನ್ನು ಏನು ಕಟ್ಟಿದ್ದೀವಿ ಆ ದುಡ್ಡನ್ನು ಕೇಳ್ತಾ ಇದ್ದೀವಿ. ಸೊ KEA ಆಫೀಸ್ಗೆ ಎಷ್ಟೋ ಜನ ವಿದ್ಯಾರ್ಥಿಗಳು ಅಥವಾ ಪಾಲಕರವರು ಹೋಗಿ ಕೇಳಿದಾಗಲೂ ಕೂಡ ಅಲ್ಲಿ ಇರೋರಿಂದನೂ ಕೂಡ ಕರೆಕ್ಟಾಗಿ ಆನ್ಸರ್ ಬರಲಿಲ್ಲ. ಸೊ ಹೈಯರ್ ಅಫಿಷಿಯಲ್ಸ್ನ ಮೀಟ್ ಆಗೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಮೀಟ್ ಆಗೋದಕ್ಕೆ ಆಗಲಿಲ್ಲ. ಸೊ ಹಾಗಿದ್ದಾಗಲೂ ಕೂಡ ವಿದ್ಯಾರ್ಥಿಗಳು ಮತ್ತು ಪಾಲಕರು ಇಲ್ಲಿಯವರೆಗೆ ಸಂಯಮವನ್ನು ಕಾಪಾಡಿಕೊಂಡು ತಾಳ್ಮೆಯನ್ನು ಇಟ್ಟುಕೊಂಡು ಬಂದಿದ್ದಾರೆ. ದಯವಿಟ್ಟು KEA ಅವರಲ್ಲಿ ರಿಕ್ವೆಸ್ಟ್ ಇಷ್ಟೇ, ನಮ್ಮ ವಿದ್ಯಾರ್ಥಿ ಮತ್ತು ಪಾಲಕರ ಒಂದು ಕಷ್ಟವನ್ನು ಅರ್ಥ ಮಾಡಿಕೊಂಡು ಅವರು ಕಟ್ಟಿರುವಂಥ ದುಡ್ಡನ್ನು ವಾಪಸ್ ನೀಡಿ. ಸೊ ಈ ರೀತಿಯಾಗಿ ಒಂದು ಮರುಪಾವತಿ ಲಿಂಕನ್ನು ಕೊಟ್ಬಿಡಿ ನಮಗೆ ಆ ಒಂದು ಲಿಂಕನ್ನು ಯೂಸ್ ಮಾಡಿಬಿಟ್ಟು ಈ ರೀತಿ ಲಿಂಕ್ ಕೊಡ್ತಾರೆ, ಇದನ್ನು ಕ್ಲಿಕ್ ಮಾಡ್ತೀರಿ. ಈ ರೀತಿಯಾಗಿ ನಿಮಗೆ CET number, ಕ್ಯಾಪ್ಚಾವನ್ನು ಸಬ್ಮಿಟ್ ಮಾಡೋದಕ್ಕೆ ಹೇಳ್ತಾರೆ. ನೀವು ಈಸಿಲಿ ರೀಫಂಡ್ ಲಿಂಕನ್ನು ಯೂಸ್ ಮಾಡಿಬಿಟ್ಟು ನಿಮ್ಮ ಎಲ್ಲ IFSC ಕೋಡು ಮತ್ತು ಅಕೌಂಟ್ ನಂಬರ್ ಕರೆಕ್ಟ್ ಆದದ್ದನ್ನು ಹಾಕ್ಬೋದು. ಬಟ್ ಅದಕ್ಕೊಂದು ಲಿಂಕ್ ಅಂತಾರು ಕೊಡಬೇಕಲ್ವಾ, ಅಥವಾ ಒಂದು ಲೀಸ್ಟ್ ಅಂತಾರು ಕೊಡಿ. ನಮ್ಮ ಈ ವಿದ್ಯಾರ್ಥಿಗಳ ಒಂದು ಅಕೌಂಟ್ ನಂಬರ್ ರಾಂಗ್ ಇದೆ, IFSC code wrong ಇದೆ, ಇಂಥ ವಿದ್ಯಾರ್ಥಿಗಳದು ರೀಫಂಡ್ ಆಗಿಲ್ಲ. ಅಟ್ಲೀಸ್ಟ್ ವಿದ್ಯಾರ್ಥಿಗಳು ಮತ್ತು ಪಾಲಕರಿಗೆ ಸಮಾಧಾನ ಆದರೂ ಆಗ್ತದೆ. ಇದರ ಜೊತೆಗೆ ಕೆಲವೊಂದಷ್ಟು ಪಾಲಕರಲ್ಲಿ ವಿನಂತಿ ಏನಂತಂದರೆ, ನಿಮ್ಮ ಅಕೌಂಟನ್ನು ಇನ್ನೊಂದು ಸಾರಿ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ, ಲಾಸ್ಟ್ 2 ಮಂತ್ ಟ್ರಾನ್ಸಾಕ್ಷನನ್ನು ಚೆಕ್ ಮಾಡ್ಕೊಳ್ಳಿ, ಏನಾದರೂ ರೀಫಂಡ್ ಆಗಿದೆಯಾ ಅಂಥೇಳಿ ಚೆಕ್ ಮಾಡ್ಕೊಳ್ಳಿ. ಕೆಲವೊಂದು ಸಾರಿ ಏನಾಗ್ತದೆ, ರೀಫಂಡ್ ಮಾಡಿಬಿಟ್ಟಿರ್ತಾರೆ, ಬಟ್ ನಿಮಗೆ ಮೆಸೇಜ್ ಬಂದಿರೋದಿಲ್ಲ ಅಥವಾ ನೀವು ಅಕೌಂಟನ್ನು ಚೆಕ್ ಮಾಡ್ಕೊಂಡಿರೋದಿಲ್ಲ. ಅದು ಕೂಡ ನಿಮ್ಮ ಕಡೆಯಿಂದ ಆಗಲಿ, ನಾವೆಲ್ಲದಕ್ಕೂ KEA ಅವ್ರನ್ನ ಕೇಳೋದಲ್ಲ, ಬಟ್ KEA ಅವರ ಜವಾಬ್ದಾರಿನೂ ಕೂಡ ಇದರಲ್ಲಿ ಇದೆ. ದಯವಿಟ್ಟು ಪ್ರಸನ್ನ ಸರ್ ಡೈರೆಕ್ಟರ್ ವಿನಂತಿ ಏನಂತಂದರೆ, ಈ ನಮ್ಮ ವಿದ್ಯಾರ್ಥಿ ಮತ್ತು ಪಾಲಕರ ಕಷ್ಟವನ್ನು ಅರ್ಥ ಮಾಡಿಕೊಂಡು ಆದಷ್ಟು ಬೇಗ ಒಂದು ರೀಫಂಡ್ ಲಿಂಕನ್ನು ಕೊಟ್ಟು ಅವರಿಗೆ ತಮ್ಮ ಕರೆಕ್ಟಾದ ಅಕೌಂಟ್ ನಂಬರ್, IFSC ಕೋಡನ್ನು ಎಂಟ್ರಿ ಮಾಡೋದಕ್ಕೆ ಬಿಟ್ಟು ಸೊ ರೀಫಂಡ್ ಮಾಡುವಂಥ ಪ್ರೊಸೀಜರ್ ಆದಷ್ಟು ಬೇಗ ಆಗಲಿ ಅಂತೇಳಿ ಕೇಳ್ಕೊಳ್ತೀನಿ. ಇದರ ಜೊತೆಗೆ ಎಷ್ಟೋ ಜನ ವಿದ್ಯಾರ್ಥಿಗಳು MCCಯಲ್ಲೂ ಕೂಡ 5,500, 11,000, 2 lakh rupees ಡಿಪಾಸಿಟನ್ನು ಹಾಕಿದ್ದಾರೆ. ನಾನು ಮೊನ್ನೆ ತಾನೇ MCC ಅವರಿಗೆ ಕಾಲ್ ಮಾಡಿ ಕೇಳಿದ್ದೀನಿ. ಅವರು ಹೇಳಿದ್ದಷ್ಟೇ, ನಮ್ಮ ಪ್ರೊಸೀಜರ್ ಏನಿದೆ ಡಿಸೆಂಬರ್ 31 ತನಕನೂ ಇತ್ತು, 31ಗೆ ಮುಗಿದಿದೆ, ಇನ್ನೊಂದು ತಿಂಗಳಲ್ಲಿ ನಿಮ್ಮ ದುಡ್ಡು ನಿಮಗೆ ವಾಪಸ್ ಬರ್ತದ ಅಂತ ಹೇಳಿದ್ದಾರೆ. ಇಷ್ಟು ಕ್ಲಿಯರ್ ಕ್ಲಾರಿಟಿಯನ್ನು ಅವರು ಕೊಟ್ಟಿದ್ದಾರೆ. ಬಟ್ ನೀವು KEA phone ಮಾಡಿ ನೋಡಿ, ಇಲ್ಲ ಮೇಲ್ ಮಾಡಿ ನೋಡಿ, ನಿಮಗೆ ಯಾವುದೇ ಆನ್ಸರ್ ಬರೋದಿಲ್ಲ. ಸೊ ಅದಕ್ಕಾಗಿ ನನ್ನ ರಿಕ್ವೆಸ್ಟ್ ಇಷ್ಟೇ, MCC ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅವರು ಇನ್ನು ಒಂದು ತಿಂಗಳಲ್ಲಿ ನೀವು ಕಟ್ಟಿರುವಂತಹ 2 ಲಕ್ಷ ರೂಪಾಯಿ ಆಗಿರ್ಬೋದು ಅಥವಾ ಡಿಪಾಸಿಟ್ 11,000 ಆರ್ 5,500 ಏನು ಕಟ್ಟಿದ್ದೀರಿ, ಅದು ನಿಮಗೆ ವಾಪಸ್ ಬರ್ತದೆ. ಅದು ಇನ್ನೂ ರೀಫಂಡ್ ಪ್ರೊಸೆಸ್ ಯಾರಿಗೂ ಸ್ಟಾರ್ಟ್ ಮಾಡಿಲ್ಲ. ಹಾಗೆ ಸ್ಟಾರ್ಟ್ ಮಾಡಿದ ತಕ್ಷಣ MCC ವೆಬ್ಸೈಟ್ನಲ್ಲಿ ಅವರೊಂದು ಲೀಸ್ಟನ್ನು ಬಿಡ್ತಾರೆ, ಯಾವ್ಯಾವ ವಿದ್ಯಾರ್ಥಿಗಳಿಗೆ ಟ್ರಾನ್ಸಾಕ್ಷನ್ ID ಏನು, ಯಾರಿಗೆ ರೀಫಂಡ್ ಯಾವಾಗ ಆಗಿದೆ, ಎಷ್ಟಾಗಿದೆ, ಯಾರಿಗೆ ರೀಫಂಡ್ ಆಗಿಲ್ಲ, ಕಾರಣ ಏನಿದೆ, ಸೊ ರೀಫಂಡ್ ಆಗಿಲ್ಲ ಅಂದ್ರೆ ಮುಂದೇನು ಮಾಡಬೇಕು, ಇವೆಲ್ಲವನ್ನು ಡೀಟೇಲ್ ಆಗಿ MCC ವೆಬ್ಸೈಟಲ್ಲಿ ಹೇಳ್ತಾರೆ. ಅದನ್ನು ಹೇಳಿದ ತಕ್ಷಣ ನಾನು ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ.
ಸೊ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸೊ ಈ ಒಂದು ಚಾನಲ್ನಲ್ಲಿ ನಿಮಗೆ ನಿಮ್ಮ ಕೌನ್ಸಿಲಿಂಗ್ ಸಂಬಂಧಪಟ್ಟ ಹಾಗೆ, CHEMISTRY ಸಂಬಂಧಪಟ್ಟ ಹಾಗೆ ಎಲ್ಲ ವಿಷಯಗಳು ಡಿಸ್ಕಸ್ ಆಗ್ತದ ಅನ್ನೋದು ಗೊತ್ತಿರಲಿ. ಸೊ ಫೈನಲಿ ಇನ್ನೊಂದು ಸಾರಿ KE ಅವರು ರಿಕ್ವೆಸ್ಟ್ ಇಷ್ಟೇ, ನಮ್ಮ ವಿದ್ಯಾರ್ಥಿಗಳನ್ನು ಮತ್ತೂ ತ್ರಾಸಿಗೆ ಒಡ್ಡಬೇಡಿ. ಸೊ ಅವರು ಕಟ್ಟಿರುವಂಥ 12 ಲಕ್ಷನೋ 20 ಲಕ್ಷನೋ 1.5 ಲಕ್ಷನೋ ಅವರ ದುಡ್ಡನ್ನು ರೀಫಂಡ್ ಮಾಡುವಂಥ ಪ್ರೊಸೀಜರ್ ಆದಷ್ಟು ಬೇಗ ಸ್ಟಾರ್ಟ್ ಆಗಲಿ. ಒಂದು ರೀಫಂಡ್ ಲಿಂಕನ್ನು ಕೊಡಿ, ಯಾರ್ಯಾರಿಗೆ ರೀಫಂಡ್ ಬಂದಿಲ್ಲ ಅವರು ಇನ್ನೊಂದು ಸಾರಿ ಹಾಕ್ತಾರೆ. ಸೊ ಇದಿಷ್ಟೇ ಇವತ್ತಿನ ವಿಡಿಯೋದಲ್ಲಿ. So thank you for watching, have a nice day.